미국 한 도시에서 미술 전람회가 열렸다고 합니다.
ಅಮೆರಿಕದ ಒಂದು ನಗರದಲ್ಲಿ ವಸ್ತುಪ್ರದರ್ಶನ ನಡೆಯಿತು.
많은 사람들이 문전성시를 이루고 있었는데, 근데 날마다 한 사람이 야, 내 작품 참 멋있다고 말이죠.
ವಸ್ತುಪ್ರದರ್ಶನಕ್ಕೆ ಒಂದು ದೊಡ್ಡ ಜನಸಮೂಹ ಭೇಟಿ ನೀಡಿತು ಮತ್ತು ಪ್ರತಿದಿನ ಒಬ್ಬ ವ್ಯಕ್ತಿ ಬಂದು, ಅದ್ಭುತ, ನನ್ನ ಕೆಲಸ ನಿಜವಾಗಿ ಅದ್ಭುತವಾಗಿದೆ ಎಂದು ಹೇಳಿದನು. ಒಬ್ಬ ವರ್ಣಚಿತ್ರಕಾರನು ಆ ಕಲಾಕೃತಿಯು ಪ್ರಸಿದ್ಧ ಜಾನ್ ಸಿಂಗರ್ ಸಾರ್ಜೆಂಟ್ ಅವರ ಚಿತ್ರಕಲೆ ಎಂದು ಗಮನಿಸಿ ಆ ವ್ಯಕ್ತಿಯನ್ನು, ಅದು ನಿಮ್ಮ ಕೆಲಸವಾಗಲು ಹೇಗೆ ಸಾಧ್ಯ?
어떤 화가가 보니까 유명한 대화가 사젠트 씨의 그림이었는데, 아, 그 화가가 저게 어떻게 당신 작품이냐고, 사젠트 씨 작품이 아니냐고 하니까 맞다고 말이죠.
ಅದು ಸಾರ್ಜೆಂಟ್ ಅವರದ್ದಲ್ಲವೇ ಎಂದು ಕೇಳಿದನು. ಆ ವ್ಯಕ್ತಿ, ಹೌದು, ಆದರೆ ವರ್ಣಚಿತ್ರವನ್ನು ಹಿಡಿದಿರುವ ಚೌಕಟ್ಟು ನನ್ನ ಕೆಲಸ ಎಂದು ಉತ್ತರಿಸಿದನು.
저 그림을 담아놓은 액자가 바로 내 작품입니다 하더랍니다.
ನಾನು ಚೌಕಟ್ಟನ್ನು ಸ್ವತಃ ಮಾಡಿದಾಗ ಅದು ತುಂಬಾ ಅಸಹ್ಯವಾಗಿ ಕಾಣುತ್ತಿತ್ತು.
액자만 만들었을 때는 참 보기가 흉했는데 저 대화가의 그림을 집어넣어 놓으니까 너무 참 멋있어서 늘 감탄하고 감상을 하고 있었다고 말이죠.
ಆದರೆ ಒಮ್ಮೆ ನಾನು ಈ ಮಹಾ ವರ್ಣಚಿತ್ರಕಾರನ ಕೆಲಸವನ್ನು ಅದರಲ್ಲಿ ಇರಿಸಿದಾಗ ಇಡೀ ತುಣುಕು ತುಂಬಾ ಹೃದಯ ಸ್ಪರ್ಶಿಸುವಂತಾಯಿತು. ನಾನು ಅದನ್ನು ಪ್ರತಿದಿನ ಮೆಚ್ಚದೇ ಇರಲು ಸಾಧ್ಯವಾಗಲಿಲ್ಲ ಎಂದು ಅವರು ಮುಂದುವರಿಸಿದರು.
그제서야 이제 그 사람이 왜 자기 작품이라고 이렇게 읊조렸는지 이해를 하게 됐다고 합니다.
ಆಗ ಅವನಿಗೆ ಆ ವ್ಯಕ್ತಿ ಅದನ್ನು ತನ್ನದೇ ಆದ ಕೆಲಸ ಎಂದು ಏಕೆ ಹೇಳಿಕೊಂಡಿದ್ದಾನೆಂದು ಅರ್ಥವಾಯಿತು.
우리가 우리 속에 그리스도의 성령을 다루고 있을 때에 복음의 역사 가운데 크게 성공하는 사람이라고 볼 수 있겠습니다.
ನಾವು ಕ್ರಿಸ್ತನ ಪವಿತ್ರಾತ್ಮನನ್ನು ನಮ್ಮೊಳಗೆ ನಿರ್ವಹಿಸುವಾಗ ಸುವಾರ್ತೆಯ ಕೆಲಸದಲ್ಲಿ ನಾವು ಬಹಳ ಯಶಸ್ವಿಯಾಗಿದ್ದೇವೆಂದು ಕಂಡುಬರುತ್ತದೆ.